ಡಿವೈಡರ್ಗೆ ಡಿಕ್ಕಿಯಾಗಿ ನಡು ರಸ್ತೆಯಲ್ಲೇ ಕಾರು ಹೊತ್ತಿ ಉರಿದಿದೆ. ಕಾರಿನ ಒಳಗಡೆ ಇದ್ದಂತಹ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಾಲಿಮಠ ಸಜೀವ ದಹನವಾಗಿದ್ದಾರೆ. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪಟ್ಟಣದ ಹೊರವಲಯದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಗದಗದಿಂದ ಹುಬ್ಬಳ್ಳಿ ಮಾರ್ಗವಾಗಿ ಹುಂಡೈ I twenty ಕಾರ್ನಲ್ಲಿ ತೆರಳ್ತಾ ಇದ್ದಾಗ ಈ ಅಪಘಾತದಿಂದಾಗಿ Haveri Lokayukta inspector P S Salimath ಸಜೀವ ದಹನವಾಗಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿರುವಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿ, ಆದರೆ ಕಾರಿನ ಒಳಗಡೆ ಇದ್ದಂತಹ ಇನ್ಸ್ಪೆಕ್ಟರ್ ಸಜೀವ ದಹನವಾಗಿದ್ದಾರೆ. ಅಣ್ಣಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಡಿವೈಡರ್ಗೆ ಡಿಕ್ಕಿಯಾಗಿ ನಡು ರಸ್ತೆಯಲ್ಲೇ ಕಾರು ಹೊತ್ತಿ ಉರಿದಿದೆ. ಕಾರಿನಲ್ಲಿ ಇದ್ದಂತಹ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಾಲಿಮಠ ಸಜೀವ ದಹನವಾಗಿದ್ದಾರೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಹೊರವಲಯದಲ್ಲಿ ಆಗಿರುವಂತಹ ದುರ್ಘಟನೆ ಇದು.
ಫ್ಯೂಲ್ ಟ್ಯಾಂಕ್ ಬ್ಲಾಸ್ಟ್ ಮಟ್ಟ ಹಂಗಾರಿ ಅದ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜೆ ಗಮನಿಸ್ತಾ ಇದ್ದೀವಿ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಜೀವ ದಹನವಾಗಿದ್ದಾರೆ ಈ ಅಪಘಾತದಲ್ಲಿ ಅಂತ ಹೇಳಲಾಗ್ತಾ ಇರುವಂತದ್ದು. ಕಾರ್ನಲ್ಲಿ ಮತ್ತಾರಾದ್ರೂ ಇದ್ರ, ಅಪಘಾತಕ್ಕೆ ಏನ್ ಕಾರಣ?
ಶಮಂತ್, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ಇವರು ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಪಿ ವಿ ಸಾಲಿಮಠ ಅಂತ ಹಾವೇರಿ ಜಿಲ್ಲೆಯ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ಕಳೆದ ಕೆಲ ತಿಂಗಳಿಂದ ಅವರು ಕೆಲಸ ನಿರ್ವಹಿಸಿದ್ರು. ಇವತ್ತು ಇವರು ಹುಬ್ಳಿಯಿಂದ ಗದಗಿಗೆ ಅವರು ತಮ್ಮ I twenty ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಗದಗಿನಲ್ಲಿ ಅವರ ಕುಟುಂಬಸ್ಥರಿದ್ದಾರೆ. ಹೀಗಾಗಿ ಅವರನ್ನು ನೋಡ್ಲಿಕ್ಕೆ ಅಂದ್ರೆ ಹುಬ್ಳಿಯಿಂದ ಗದಗಿಗೆ ತಮ್ಮ I twenty ಕಾರ್ನಲ್ಲಿ ತಾವೇ ಕಾರ್ನ ಚಲಾಯಿಸಿಕೊಂಡು ಹೋಗ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಹೊರವಲಯದಲ್ಲಿ ಈ ಒಂದು ದುರ್ಘಟನೆ ನಡೆದಿರುವಂತದ್ದು. ದುರ್ಘಟನೆಯಲ್ಲಿ ಕಾರು ಸಂಪೂರ್ಣವಾಗಿ ಆ ಸುಟ್ಟು ಹೋಗಿರುವಂತದ್ದು. ಯಾಕಂದ್ರೆ ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಆ ಕಾರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಾಣಿಸಿಕೊಂಡ ಇಡೀ ಕಾರು ಹೊತ್ತಿ ಉರಿದಿರುವಂತದ್ದು. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ವಲ್ಪ ಹೊತ್ತ ನಂತರ ಬಂದು ಬೆಂಕಿನ ನಂದಿಸುವಂತ ಒಂದು ಕೆಲಸವನ್ನ ಮಾಡಿದ್ರು ಕೂಡ ಅಷ್ಟೊತ್ತಿಗಾಗಲೇ ಇನ್ಸ್ಪೆಕ್ಟರ್ ಆಗಿದ್ದಂತ ಪಿ ವಿ ಸಾಲಿಮಠ್ ಸಜೀವವಾಗಿ ದಹನವಾಗಿರುವಂತದ್ದು. ಪ್ರಮುಖವಾಗಿ ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಈಗ ಪ್ರಮುಖವಾಗಿ ಅಂದ್ರೆ ಸ್ಪಷ್ಟವಾಗಿ ಇನ್ನೂವರೆಗೂ ಮಾಹಿತಿ ಬರ್ತಾ ಇಲ್ಲ. ಆದ್ರೆ ಸದ್ಯಕ್ಕಿರುವ ಮಾಹಿತಿ ಪ್ರಕಾರ ಅಂತಂದ್ರೆ ಇವರು ಹೋಗ್ಬೇಕಾದ ಸಂದರ್ಭದಲ್ಲಿ ವೇಗವಾಗಿ ಕಾರು ಚಲಾಯಿಸಿಕೊಂಡು ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದೆ. ಡಿಕ್ಕಿ ಹೊಡೆದ ನಂತರ ಡೀಸೆಲ್ ಟ್ಯಾಂಕ್ ಸ್ಫೋಟಗೊಂಡು ಈ ರೀತಿಯಾಗಿ ಬೆಂಕಿ ಹೊತ್ತುಕೊಂಡಿದೆ ಅನ್ನುವಂಥ ಮಾಹಿತಿಯನ್ನ ಅಲ್ಲಿನ ಸ್ಥಳೀಯ ಸಿಬ್ಬಂದಿ ಮತ್ತು ಪೊಲೀಸರು ಹೇಳ್ತಾ ಇರುವಂತದ್ದು. ಇನ್ನು ಪಿ ವಿ ಸಾಲಿಮಠ ಈ ಹಿಂದೆ ಕಲಬುರಗಿಯಲ್ಲಿ ಅನೇಕ ವರ್ಷಗಳ ಕಾಲ ಇನ್ಸ್ಪೆಕ್ಟರ್ ಆಗಿದ್ರು, ಗದಗ ಶಹರ್ ಇನ್ಸ್ಪೆಕ್ಟರ್ ಆಗಿದ್ರು, ನಂತರ ಬೈಲಹೊಂಗಲ್ ಠಾಣೆಯಲ್ಲೂ ಕೂಡ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿದ್ರು. ಕೆಲ ದಿನಗಳ ಹಿಂದಷ್ಟೇ ಅವರಿಗೆ ಹಾವೇರಿ ಲೋಕಾಯುಕ್ತ ಠಾಣೆಗೆ ವರ್ಗಾವಣೆಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಹಾವೇರಿಯಲ್ಲಿ ಕೆಲಸವನ್ನು ಕೂಡ ನಿರ್ವಹಿಸ್ತಾ ಇದ್ರು. ಇವತ್ತು ಆ ಗದಗ್ನಲ್ಲಿದ್ದಂತಹ ಕುಟುಂಬಸ್ಥರನ್ನ ಭೇಟಿ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ನಡೆದಿರುವಂತದ್ದು. ಪಿ ವಿ ಸಾಲಿಮಠ ಸಜೀವವಾಗಿ ದಹನಗೊಂಡಿರುವಂತದ್ದು. ಇದು ಸ್ವತಃ ಪೊಲೀಸ್ ಇಲಾಖೆಯನ್ನೇ ಒಂದು ತರ ಆ ಅವರಿಗೂ ಕೂಡ ಶಾಕ್ ಆಗುವಂತ ಒಂದು ಘಟನೆ ಅಂತ ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಒಂದು ನೋವಿನ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಪಿ ವಿ ಸಾಲಿಮಠ ಉತ್ತಮ ವ್ಯಕ್ತಿ ಆಗಿದ್ರ ಜೊತೆಗೆ ಅಷ್ಟೇ ತಮ್ಮ ಅಂದ್ರೆ ತಾವೆಲ್ಲ ಎಲ್ಲೆಲ್ಲಿ ಕೆಲಸ ನಿರ್ವಹಿಸ್ತಾರೆ ಅಲ್ಲೆಲ್ಲಿ ಕೂಡ ಜನಪ್ರಿಯತೆಯನ್ನ ಮತ್ತು ಜನರ ಒಂದು ಬಾಂಧವ್ಯವನ್ನ ಗಳಿಸಿದ್ರು. ಈ ರೀತಿಯಾಗಿ ದುರ್ಘಟನೆ ಅಲ್ಲಿ ಅವರು ಮೃತ ಹೊಂದಿದ್ದಾರೆ ಅಂತ ಒಂದು ಮಾಹಿತಿ ಸ್ವತಃ ಅವರ ಅಂದ್ರೆ ಅವರನ್ನ ಬಲ್ಲವರಿಗೆ ಯಾರು ಕೂಡ ಅರಗಿಸಿಕೊಳ್ಳಾಗದಂತ ಒಂದು ಸ್ಥಿತಿ ನಿರ್ಮಾಣವಾಗಿದೆ.
ಓಕೆ,
ಸದ್ಯ ಅಣ್ಣಿಗೇರಿ ಪೊಲೀಸ್ ಠಾಣೆಯ ಬಗ್ಗೆ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಈ ರೀತಿ ಘಟನೆಗೆ ಕಾರಣ ಎನ್ನುವುದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಶಮಂತ್.
ಧನ್ಯವಾದ ಸಂಜಯ್ ನಿಮ್ಮೆಲ್ಲ ಮಾಹಿತಿಗಾಗಿ.